ನಾನು ಬೇಕು ನನಗೆ ಯಾಕೆ ತಿಂದೆ ನೀನು ಬರೋಕೆ ಮುಂದೆ ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ ಎಷ್ಟು ತಿಂದೆ ಒಂದ್ ತಿಂದ ನೀನ್ ಯಾರು ತಿನ್ನಕ್ ಕೇಳ್ದವ್ರು ನಿನ್ನ ನೀನ್ ಯಾಕೆ ಮೇಲೆ ಎತ್ ಮಾಡಿಲ್ಲ ನೀನು ಕೆಳಗಡೆನೆ ಇಟ್ಟಿದ್ದೆ ನೀವೆಲ್ಲ ಬತ್ತಿ ಎಲ್ಲ ಟೀ ಹಚ್ಕೊಂಡ್ ತಿನ್ನೋರಂತ ಇಬ್ರು ಏನ್ ಮಾಡಿದ್ನಿ ಅವನು ನಾನು ಟೇಬಲ್ ಮೇಲೆ ಬಿಸ್ಕೆಟ್ ಪಟ್ನ ಮಡಗಿದ್ದೆ ಇಲ್ಲೇ ಒಳಗಡೆ ಅಂತ ಅವ್ನು ಹೇಳುದು ಫ್ರಿಜ್ ಮೇಲೆ ನನ್ನ ಕೈಗೆದ ಮಡಗು ಅಂತ ನಾನು ಟೇಬಲ್ ಮೇಲೆ ಮುಡಗಿದ್ ಎತ್ಕೊಂಡ್ ಬಂದ ತಗ್ದಿ ತಿಂದ ನೋಡ ಅದ್ರಲ್ಲಿ ಇದ್ರಲ್ಲಿ ಕೈರಲ್ಲಿ ಆಡ್ಕೊಂಡಿದ್ದು ಅಂತ ಹೇಳಿದ್ರು ಅನ್ನ ಉಂಡಿಲ್ಲ ಅಂದ್ರೆ ಮಾಡ್ಲಿ ಇವಾಗ ನಿಮ್ಗೆ ನನಗೂನು ಬೇಕಿತ್ತು ಬಿಸ್ಕೆಟ್ ನಾಳೆ ತಗೊಂಡು ಮೂರು ತಿನ್ನಲ್ಲ ನಾನು ಇವಾಗ ಏನ್ ಮಾಡ್ಲಿ ಪ್ರೀತಮ್ಮ ನಾನು ಇವಾಗ ಇವಾಗ ಇಲ್ಲ ಹೊಡಿತೀನಿ ಕೆಳಕ್ಯಾಕ್ ನೀನು

ಇನ್ನೊಂದ್ಸಲ ಮಾಡ್ತೇ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನ್ ಮಾಡ್ತೇವೆ ಉಂಚಾ ಇಟ್ಟು ಅನ್ನ ಉಂಟ ಇಟ್ಟು ಅನ್ನ ಉಂಚಾ ಉಣ್ಣ